Hi friends, welcome back to my mini vlog. ಇದು ಪಾರ್ಟ್ 3 ವ್ಲಾಗ್ ಆಗಿರುತ್ತೆ. ಸೊ ಇದು ಬಂದು ಅಲ್ಲಿ ಗಂಗೆ ಪೂಜೆ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ದೊಣೆ ಇದೆ. ಆ ದೊಣೆನಲ್ಲಿ ಯಾವಾಗಲೂ ಕೂಡ ನೀರಿರುತ್ತೆ. ಅದು ಇರೋದು ಬೆಟ್ಟದ ಮೇಲ್ಗಡೆ ಆದ್ರೂ ಕೂಡ ಈ ದೊಣೆನಲ್ಲಿ ನೀರು ಮಾತ್ರ ಯಾವಾಗಲೂ ತುಂಬ ಇರುತ್ತೆ. ಇಲ್ಲಿ ಮಕ್ಕಳಾಗಿಲ್ಲದೆ ಇರೋರು ಬಂದು ಗಂಗೆ ಪೂಜೆ ಮಾಡೋದ್ರಿಂದ ಮಕ್ಕಳಾಗುತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ಇಲ್ಲೂ ಕೂಡ ನಮ್ಮ ಜೊತೆನೂ ಕೂಡ
ನಮ್ಮ ಜೊತೆ ಕೂಡ ಸ್ವರ್ಣ ಹೊಸದಾಗಿ ಮದುವೆ ಆಗಿದ್ದರಿಂದ ಅವಳ ಕೈಲೇ ಕಾಯಿ ಹೊಡೆಸ್ಬಿಟ್ಟು ಅವಳ ಕೈಲೇ ಗಂಗಮ್ಮನ ಕೊಟ್ಕೊಂಡು ಕರ್ಕೊಂಡು ಹೋಗಿದ್ದಿದ್ದು ನಾವು ಕೂಡ. ಯಾಕೆಂದರೆ ಇಲ್ಲಿರೋದು ಅದು ಒಂದು ವಿಶೇಷತೆ ಅಂತಲೇ ಹೇಳ್ಬೋದು.
ಕರ್ಕೊಂಡೋಗಿದ್ವಿ. ಸೊ ಅವಳ ಕೈಲೇ ಕಾಯಿ ಒಡಿಸಿ ಆ ತೊಟ್ಲು ಕಾಯಿ ಬಂದಿದ್ದರಿಂದ ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ಅವಳು ಅಂದರೆ ಏನು ಹೇಳ್ತಾರೆ, ಕನ್ಸೀವ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಮಕ್ಕಳು ಆಗಿಲ್ಲದೆ ಇರೋರ್ಗೂ ಮಕ್ಕಳಾಗುತ್ತೆ. ಯಾಕಂದರೆ ನಾನು ತುಂಬ ಜನನ ಇಲ್ಲಿ ಹೋಗಿ ಬಂದಾದಮೇಲೆ ಮಕ್ಕಳಾಗಿರೋರನ್ನು ಕೂಡ ನೋಡಿದ್ದೀನಿ ನಾನು. ಸೊ ಹಾಗಾಗಿ ಒಂದ್ಸತಿ ವಿಸಿಟ್ ಮಾಡ್ಬೋದು ಅಂತಲೇ ಹೇಳ್ಬೋದು ಈ ಪ್ಲೇಸ್ನ ಕೂಡ.
ಆ ಥರ ಎಲ್ಲ.
ಇಲ್ಲಿ ನಾವು ಕೂಡ ಪೂಜೆನ ಮುಗಿಸ್ಕೊಬೇಕು ಬಿಟ್ಟು ಅದೇ ಇದನ್ನು ತೊಗೊಂಡೋದ್ಮೇಲೆ, ನಾವು ಗಂಗೆ ತೊಗೊಂಡೋದ್ಮೇಲೆ ಅಲ್ಲಿ 101 ಎಡೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕಾಗೋದು. ಸೊ ಹಾಗಾಗಿ ನಾವು ಗಂಗೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದಿದ್ವಿ. ಅದು ಒಂದು ಸ್ವಲ್ಪ ಬೆಟ್ಟದಿಂದ ದೇವಸ್ಥಾನದಿಂದ ಇನ್ನೂ ಮೇಲೆ ಬಂದು ಈ ಕಡೆ ಬರಬೇಕು. ಆ ದೊಣೆನಲ್ಲಿ ಪ್ರತಿ ಸಲನೂ ನೀರು ಇದ್ದೇ ಇರುತ್ತೆ. ಅದೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ನೋಡಿ, ಸ್ವರ್ಣ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿದ್ದಾಳೆ. ಇದಾದಮೇಲೆ ನೆಕ್ಸ್ಟು
ಇವರೇ ಮೈನ್ ಓನರ್ ನೋಡ್ರಿ ಇವರೇ.
ಸೊ ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಅದಾದಮೇಲೆ ನಾವು ಕೂಡ ಪೂಜೆನ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಬಂದಿದ್ವಿ ಇಲ್ಲಿಗೆ. ಯಾರ್ಯಾರು ಗಂಗಮ್ಮನ ಪೂಜೆ ಮಾಡ್ಕೊಂಡು ಹೋಗಬೇಕು ಅಂತ ಬಂದಿದ್ವಿ. ಅಲ್ಲಿಂದ ದೇವಸ್ಥಾನದ ಹತ್ರ ಬಂದು ಇದೇ ಥರನೇ 101 ಎಡೆ ಹಾಕೋದು. ಇಲ್ಲಿ 101 ಎಲೆನ ಇಟ್ಟು 101 ಬಾಳೆಹಣ್ಣು, 101 ಚಿಗ್ನಿ ತಮಟ, ಆಮೇಲೆ ಏನು ಫಲಾರಕ್ಕೆ ಏನು ಮಾಡ್ಕೊಂಬಂದಿರ್ತೀವಿ ಅದನ್ನು ಕೂಡ ಇಟ್ಟು ಟೋಟಲ್ಲು 4 ಕಾರ್ನರ್ ಅಂದರೆ 4 ಮೂಲೆಗೂ ಕೂಡ ಒಂದೊಂದು ಕಾಯಿ ಒಡೆದು ಇಟ್ಟು ಇಲ್ಲಿ ದೇವರಿಗೆ 101 ಎಡೆ ಹಾಕ್ಸೋದು. ಅದಾದಮೇಲೆ ಇಲ್ಲಿ ನನ್ನ ಮಗಳಿಗೂ ಮತ್ತು ನೋಮಿತ್ ಅವನದೇ ಮಂಡೆ ಕೊಡೋದಕ್ಕೆ ಅಂತ ಇಲ್ಲಿದ್ದಾನಲ್ಲ ಇವನೇ ನೋಮಿತ್, ಅವನದೇ ಮಂಡೆ ಕೊಡೋದಕ್ಕೆ ಅಂತಲೇ ನಾವು ಹೋಗಿದ್ದು ಪರ್ಪಸ್ಫುಲಿ. ಅದ್ರ ಜೊತೆಗೆ ನಾನು ಕೂಡ ಜ್ಞಾನ್ವಿಗೆ ಮಂಡೆ ಕೊಟ್ಟಿರಲಿಲ್ಲ ಅಂತ ಮುಡಿ ಕೊಟ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಹರಿಸ್ಕೊಂಡ್ವಿ. ಅಷ್ಟರಲ್ಲಿ 101 ಎಡೆ ಪೂಜೆ ಆಯ್ತು ಮಾಡೋದಕ್ಕೆ ಅಂತ ಹೇಳಿದ್ವಲ್ಲ, ಆ ಪೂಜೆ ಕೂಡ ಕಂಪ್ಲೀಟ್ ಮಾಡ್ಕೊಂಡ್ವಿ. ಅದಾದಮೇಲೆ ಫಸ್ಟು ನೋಮಿತಿದ್ದು ಮಂಡೆ ತೆಗ್ಸಿದ್ದು, ಅದಾದಮೇಲೆ ಜ್ಞಾನ್ವಿದು. ನೋಮಿತ್ ಮಂಡೆ ತೆಗಿಸ್ಬೇಕಂದ್ರೆ ಪಾಪ ಏನು ಸುಮ್ಮನೆ ಆರಾಮಾಗಿದ್ದ. ಅದಾದಮೇಲೆ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಬಟ್ ಜ್ಞಾನ್ವಿಗೆ ಅಂತಂದರೆ ಇದು ಆಲ್ರೆಡಿ 5ನೇದಲ್ವ, ಸೊ ಹಾಗಾಗಿ ಅವಳೇನು ಅಳ್ಳಿಲ್ಲ. ಸೊ ಆರಾಮಾಗೇ ಇದ್ಲು. ಸೊ ಮಂಡೆ ಕೊಡೋರ ಜೊತೆ ಆರಾಮಾಗಿ ಮಾತಾಡಿಕೊಂಡು ಅವಳು ಕೂಡ ಮುಡಿ ಕೊಟ್ಟು ಕಂಪ್ಲೀಟ್ ಮಾಡಿಕೊಂಡು ಇವಾಗ ಬೋಡಿಯಾಗಿ ನಿಂತ್ಕೊಂಡಿದ್ದಾಳೆ. ಸೊ ಅದಾದಮೇಲೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದು ಮಕ್ಕಳನ್ನ ಈ 101 ಎಡೆ ಏನು ಹಾಕಿರ್ತೀವಿ ಇದಕ್ಕೆ ನಮಸ್ಕಾರ ಹಾಕೋಂಥದ್ದು. 3 ಸುತ್ತು ದೇವರಿಗೆ ನಮಸ್ಕಾರ ಮಾಡಿ ಅದಾದಮೇಲೆ ಇಲ್ಲಿ ನಮಸ್ಕಾರ ಹಾಕ್ಬಿಟ್ಟು ಅದು ಒಳಗಡೆ ಹೋಗಿ ಅಲ್ಲೂ ಕೂಡ ದೇವರಿಗೆ ಮಂಗಳಾರತಿ ಮಾಡಿಸ್ಕೊಂಡು ಬರೋ ಅಂಥದ್ದು.
ಇಲ್ಲಿ ನಮಸ್ಕಾರ ಮಾಡಿಬಿಟ್ಟು ಒಳಗಡೆ ಹೋಗಿ ದೇವರಿಗೆ ಮಂಗಳಾರತಿ ಮಾಡ್ಕೊಂಬರೋದು. ಇಲ್ಲಿ ಬೆಟ್ಟದ ಸಿದ್ದೇಶ್ವರನ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಅಷ್ಟು ಜನ ಬೆಟ್ಟ ಹತ್ತಿ ಹೋಗ್ತಾರೆ ಅಂದರೆ ಅದು ನಿಜವಾಗ್ಲೂ ಹೇಳೋದಕ್ಕೆ ಅಸಾಧ್ಯ. ಸೊ ಅದಾದಮೇಲೆ ನಾನು ಕೂಡ ಕರ್ಗಡುಬನ್ನೆಲ್ಲ ಬೇಯಿಸ್ಕೊಂಡು ಆಂಟಿ ಕನಕ ಕೂಡ ರುಬ್ಕೊಡ್ತಾಯಿದ್ರು. ಅದು ಅಷ್ಟರಲ್ಲಿ ನಾನು ಅಂದರೆ ಯಾರ್ಯಾರು ಅರಿಯೋದು, ಅದು ಕರ್ಗಡುಬು ಮಾಡ್ತೀವಿ ಅಂದರೆ ಅರಿಯೋದು ಮುಚ್ಚೋದೇ ದೊಡ್ಡ ಟಾಸ್ಕ್ ಆಗಿರುತ್ತೆ ನೋಡಿ. ಎಷ್ಟು ಜನ ಅರಿತಿದ್ದಾರೆ, ಎಷ್ಟು ಜನ ಮುಚ್ಚುತ್ತಿದ್ದಾರೆ. ಇದನ್ನು ನಾನು ಒಂದು ಸ್ವಲ್ಪ ಅಷ್ಟೇ ಮಾಡಿದೆ. ಅದಾದಮೇಲೆ ನಾನು ಕರ್ಗಡುಬನ್ನ ಬೇಯಿಸೋದಕ್ಕೆ ಅಂತ ಕೂತ್ಕೊಂಡಿದ್ದೆ. ಕರ್ಗಡುಬನ್ನ ಬೇಯಿಸ್ತಾ ಇದ್ದೆ. ಸೊ ಅಷ್ಟರಲ್ಲಿ ಇನ್ನೇನು ಎಲ್ಲದನ್ನು ಮುಗಿಸ್ಕೊಂಡು ಇವಾಗ ಹೊರಡೋ ಟೈಮ್ ಬಂತು. ಎಲ್ಲರೂ ಕೂಡ ಹೊರಟಿದ್ದು ನಾವಿವಾಗ. ಇವಾಗ ಹೋಗ್ತಾ ಇರೋ ಆನ್ the ವೇನಲ್ಲಿ ಇಲ್ಲಿ ತುಂಬ ಮತ್ತೆ ಇಳಿಬೇಕಂದ್ರೆ ಬೇಗ ಈಸಿಯಾಗೇ ಇಳಿಬೋದು.
ಬೇಡ ಬೇಡ ಚಿನ್ನಿ,
ಆದ್ರೂ ಕೂಡ ಇಳಿಯೋದು ಅಂತಂದ್ರೂ ಕೂಡ ಮಕ್ಕಳನ್ನೆಲ್ಲ ಕರ್ಕೊಂಡು ಜೊತೆಯಲ್ಲಿ ಹೋಗ್ಬೇಕಂದ್ರೆ ಜ್ಞಾನ್ವಿ ಬೇರೆ ಹಠ ಮಾಡ್ತಿದ್ಲು.
ಇಳ್ಸಿದೀವಿ ಎಲ್ಲ ಚೆನ್ನಾಗಿ ನಡ್ಕೊಬಾ.
ಅದಾದಮೇಲೆ ಇದು ಬಂದು ಕೆಳಗಡೆ ಅಂದರೆ ಬೆಟ್ಟದ ಕೆಳಗಡೆ ಜೆ ಸಿ ಪುರದಲ್ಲಿರೋಂಥದ್ದು ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಆಮೇಲೆ ನಮ್ಮೂರಿಗೆ ಹೋಗಿ ಇಲ್ಲಿ ಚೌಡಮ್ಮಂಗೆ ನಾವು ಎಲೆ ಕದ್ಲಿ ಕಟ್ಟಿಸಿದ್ವಿ. ಸೊ ಹಾಗಾಗಿ ಎಲ್ಲರೂ ಸೇರಿಸಿ ಕಟ್ಟಿಸಿದ್ರಿಂದ ಎಲೆ ಕದ್ಲಿನ ಪೂಜೆ ಮುಗಿಸ್ಕೊಂಡು ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.